ಅವ್ರ ಅಮ್ಮಂಗೆ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾನೆ. ಈ ಥರದೊಬ್ಬ ಮಗ ಎಲ್ಲರ ಮನೇಲೂ ಇರಬೇಕು. ನೋಡಿ, ಇದ್ರೊಳಗಿರೋ ಕಸ ಎಲ್ಲ ಸ್ಪೂನಲ್ಲಿ ತೆಗೆದು ಈಗ ಗುಡಿಸ್ತಿದ್ದಾನೆ. ಎಷ್ಟು ಹಾರ್ಡ್ ವರ್ಕರ್ ಅಂತಾರೆ. ಇಂಥ ಚಳಿಲೂ ಪಾಪ ಅವನು ಎದ್ದು ನೋಡಿ ಕೆಲಸ ಮಾಡ್ತಾರಲ್ಲ, ಅದು ಕೊಡಬೇಕು ಅವಾರ್ಡು. Friends, happy Christmas. ತಗೊಮ್ಮೆ ಎಲ್ಲರ ಹಬ್ಬನೂ ಒಂದೇ ಅಲ್ವಾ, ಜಾತಿ ಭೇದ ಮಾಡೋ ಹಾಗಿಲ್ಲಲ್ಲ. ಹಾಗಾಗಿ ನಾವು ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ಕೇಕ್ ತಗೊಬಂದ್ವಿ. ತಡಿ ಮಗ್ನೆ, ತಿನ್ನಿಸ್ತಾ ಇದ್ದೀನಿ ನಿನಗೆ ತಂದಿದ್ದು. ಹಾಂ, ತಗೋ ತಗೋ, ಇಲ್ಲಿ ತಗೋ. ಹ್ಞೂ, ಇವೆಲ್ಲ ಚೆನ್ನಾಗಿ ಹೋಗ್ತಾವಲ್ಲ ನಾನು. ಹ್ಞೂ, ಸಾಕು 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 ಸಾಕು. ಅಯ್ಯೋ, ಸುಮ್ಮನೆ ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ನಾನು ನನ್ನ ಮಗ ನಮ್ಮ ಮನೆಯವರು Outing ಹೋಗ್ತಾ ಇದ್ದೀವಿ, ಓಕೆನಾ? ಸೊ ಎಲ್ಲೋಯ್ತು ನನ್ನ ಶೂ ಸಿಗ್ತಾ ಇಲ್ಲ. ಸ್ವಲ್ಪ ಹಂಗೆ ಮನೇಲಿದ್ದು ಇದು ಬೇಜಾರಾಗಿದೆ ನಂಗೂ ನನ್ನ ಮಗು. ನಮ್ಮ ಮನೆಯವರೇನೋ ಹೊರಗಡೆ ಹೋಗಿ ಬಂದರು, ಅವ್ರು ಪಾಪ ಕೆಲಸದ ಮೇಲೆ ಹೋಗಿದ್ದ, ಹಂಗಂತ ತಿರ್ಗಕ್ಕೆ ಹೋಗಿದ್ದಲ್ಲ. ಸೊ ನನಗೂ ನನ್ನ ಮಗುಗೂ ಬೇಜಾರಾಗಿತ್ತು, ಅದಕ್ಕೆ Outing ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಈಗ ಮಧ್ಯಾಹ್ನ ಹೊರಟಿದ್ದೀವಿ, ವಾಪಸ್ ಸಂಜೆ ಬರ್ತೀವಿ. Okay, bye. Friends, ಬಿಸಿಲಿದೆ, ಆದರೂ ಬಿಸಿಲೇನಂತ ಅಷ್ಟು ತಾಗೋದಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ತುಂಬ ಚಳಿ ಕಣ್ರಿ. ಸೊ ಹಾಗಾಗಿ ಅಲ್ಲಿ ನೋಡಿ. ಹಾಯ್ ಮಗನೇ, ಹಾಯ್. ಕಾರ್ ಕಾರ್ ಹೌದು ಮಗನೇ, ನಾವೊಂದು ಹೊಸ ತಗೊಳ್ಳೋದು, ದೊಡ್ಡ ತಗೊಳ್ಳೋಣ, ಓಕೆನಾ? ನೀನು ಟೆನ್ಷನ್ ಮಾಡ್ಕೋಬೇಡ, ನಿಮ್ಮಪ್ಪ ಎಲ್ಲ ತಗೊಳ್ತಾರೆ. ಕಿತ್ರ ಕೈ ಹೊಡಿತೀನಿ ಈಗ.
ಹಾಂ, ತಗೋ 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 ತಗೋ.
ಆಯ್ತು, ಮುಗೀತು ಕತೆ. ಬಿಸಾಡೋದು ನೋಡಮ್ಮ.
ಹ್ಞೂ, ಬಾ ಬಾ ಇಲ್ಲಿ. ಬಾ ಬಾ ಸಿಹಿ ಬಾ.
ಬಾಲ ಎಂತದ ಹಿಂದ್ಗಡೆ?
ಬಾ ಬಾ
ಶೀ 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 ಶೀ. ಹೆಂಗ್ ಹೊಡ್ಬತ್ತ ನೋಡ್ ಕೈ ಇಟ್ಕೊಂಡು.
ಬಾ ಇಲ್ಲಿ.
ಏ ನೋಡಲ್ಲ, ಶಕ್ತಿ ಬಿಟ್ಟು ಎಳಿತಾನ ಅದನ್ನ ಹೆಂಗಂತ.
ಓಯ್, ಬಾ ಇಲ್ಲಿ ಬಾ.
ಅಲ್ಲ, ಟಾಟಾ ಹೋಗ್ತಿದ್ದಾರೆ, ಹೋಗು. ಸುಮ್ಮನೀರ ಓಪನ್ ಮಾಡ್ಕೊಡ್ಬೇಡ, ಟಾಟಾ ಹೋಗ್ತಿದ್ದಾರೆ, ಹೋಗು. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಬಂದಿರೋದು ನಮ್ಮ ಮೈದನ ಮನೆಗೆ, ಅಂದರೆ ನಮ್ಮ ಮನೆ ತಮ್ಮನ ಮನೆಗೆ. ನಾ ಹೇಳಿದ್ರೆ Outing ಬರ್ತಿದ್ದನ್ನ, ಸುಮ್ಮನೆ ನನ್ನ ಮಗ ಮನೇಲಿ ಇದ್ದು ಇದು ಬೇಜಾರಾಗ್ತಿತ್ತಲ್ಲ, ಅದಕ್ಕೆ ಕರ್ಕೊಬಂದ್ವಿ. ನಮ್ಮ ಮನೆಯವರು ಮನೆ ನೋಡಿರಲಿಲ್ಲ, ನಮ್ಮದು ಎರಡನೇ ಸರಿ, ನಂದು ನನ್ನ ಮಗಂದು. ಸುಮ್ಮನೆ ಮನೇಲಿದ್ದು ಇದು ಏನು ಮಾಡೋದು, ಬೋರ್ ಆಗ್ತಾಯಿತ್ತು. ಇವರು ಮನೇಲಿ ಡ್ಯೂಟಿ ಇರಲಿಲ್ಲ, ನಮ್ಮ ಮನೇಲಿ ಡ್ಯೂಟಿ ಇರಲಿಲ್ಲ, ಅದಕ್ಕೆ ಬಂದ್ವಿ. ನೋಡಿ, ಅವ್ನು ಬಂದರಿಂದ ಅವ್ರ ಚಿಕ್ಕಪ್ಪನ ಜೊತೆ ಮಸ್ತಿ ಒಳ್ಳೆ ಆಟ ಆಡ್ತಿದ್ದಾನೆ. ಇಬ್ರದ್ದು ಒಳ್ಳೆ ಈಡ್ ಜೋಡು.
ನಾನೊಂದು ಸ್ವಲ್ಪ ಫ್ರೀ ಆಗಿದ್ದೀನಿ ಇವತ್ತಿನ ಮಟ್ಟಿಗೆ, ಫುಲ್ ಫ್ರೀ ಮಧ್ಯಾಹ್ನ ಮೇಲೆಯಿಂದ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಚಿಕ್ಕಪ್ಪನ ಮಗಂದು ಆಟ ತೋರಿಸ್ತೀನಿ ಬನ್ನಿ ಇಲ್ಲಿ.
ಪಲ್ಟಿ ಹೊಡ್ದ. ವಾಪಸ್ ವಾಪಸ್.
ನಿಧಾನ ನಿಧಾನ ಆಟ ಆಡ, ಆಮೇಲೆ ಅದಕ್ಕೆ ಹೇಳ್ತಾನೆ ಈಗ ಬೀಳೋದು ಅವನೇ.
Ready, 1 2 3 go. ಬರ್ಲಿಲ್ಲ, ಬರ್ಬೇಕು. ಹಾ, ರೆಡಿ 1 2 3 ಗೋ. ಬಾ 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 ಬಾರೋ, ಬೇಗ ಬಾ, ಬೇಗ ಬಾ. ರೆಡಿ 1 2 3 ಗೋ. ಬಾ. ಅಯ್ಯೋ ಬಾರೋ.
ನೋಡಿದ್ರಾ, ಇದೇ ಥರ ಆಟ ಚಿಕ್ಕಪ್ಪನ ಜೊತೆ ಸುಮಾರು ಒಂದು ಮಧ್ಯಾಹ್ನ 4-5 ಗಂಟೆ ಬಂದವರಿಂದ ಶುರು ಮಾಡ್ದೆ ಅವ್ರ ಜೊತೆನೇ ಆಡ್ತಿದ್ದಾರೆ.
ಲಾಕ್ ಇದೆ, ಲಾಕ್ ಇದೆ, ಲಾಕ್. ಮೇಲ್ ಮೇಲ್ ಮಾಡು, ಮೇಲ್ ಮಾಡು. ಹಾ, ಮೇಲ್ ಮಾಡು.
ನಾವೇನು ಆಡ್ತಾ ಆಡ್ತಾ ಇಲ್ಲ,
ಮೇಲ್ ಮೇಲ್ ಮೇಲ್, ಹಿಂಗೆ ಹಿಂಗೆ.
ಅವರಿಬ್ಬರದೇ ಒಂದು ಲೋಕ
ಕೈ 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 ಕೈ.
ಗೊತ್ತಾ.
ಬಾಯ್.
ಇಂಥ ಸೇವೆ ಯಾರ ಮಕ್ಳಿಗಿದೆಯಾ ನೋಡಿ. ಇಲ್ಲಿ ಅಣ್ಣ ತಮ್ಮ ನಿಂತ್ಕೊಂಡು ತೂಗ್ತಿದ್ದಾರೆ, ಇವ ಮಧ್ಯದಲ್ಲಿ ಬಿಂದಾಸಾಗಿ ಮಲಗ್ಯಾನೆ. ಇಲ್ಲ ನಿದ್ದೆ ಮಾಡಿದ್ರು ಮಾಡ್ದ, ಅವ್ನು ನಿದ್ದೆ ಬರೋ ಟೈಮ್ ಬೇರೆ. ಏಯ್ ಸ್ವಸ್ತಿ, ಹ್ಞೂ ಸ್ವಸ್ತಿ ಸ್ವಸ್ತಿ. ಮಜ್ಜದಲ್ಲ ಅದಾನೆ ಇವತ್ತು ಪೂರ್ತಿ ಒಳ್ಳೆ. ಹೇಳ ಹೇಳ ಹೇಳು ಸಾಕು ಸಾಕ ಮಗ್ನೆ.
ಗುಮ್ಮ ಗುಮ್ಮ.
ಓಯ್ ವಾವ್, butterfly butterfly where are you going.
ಇಲ್ಲಿ ನೋಡಿ, ಎಲ್ಲ ಹಾಕಿ ಇದ್ರೊಳಗೆ
ನೋಡಿ ಇಲ್ಲಿ ಏನ್ ಮಗ್ನೆ ಇದೆಲ್ಲ
ಇದೆಲ್ಲ ಹಾಕಿ ಚಟ್ನಿ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಇದನ್ನ ಹಾಕಿ ಅದರಲ್ಲಿ ಚಟ್ನಿ ಮಾಡ್ತಾ ಇದ್ದಾನೆ ಕುಟ್ಟಿ.
ಚಟ್ನಿ ಮಾಡ್ತಿದ್ಯಾ ಮಗ್ನೆ? ರಾತ್ರಿಯಾಗಿದೆ ಊಟ ಇವತ್ತಾಗಿದ್ರೆ. ಏ ಏಯ್ ಕುಟ್ಗಿಟ್ಟಿಯಮ್ಮ ಹಾಕ್ ನೀನು ಅದೊಂದು. ವಾವ್, ಈಗ ಗೊತ್ತಾತಾ?
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಹೇ ಕುಟ್ಟಬಾರ್ದು, ಸುಮ್ಮನಿರು
ನೀನು ಖಾಲಿ ಮಾಡಿದ್ರೆ ಮತ್ತೆ ನನಗೆ ತರಬೇಕಾಗತ್ತೆ ಮಗನೇ.
ಸುಮ್ಮನಿರು. ನಿಮ್ಮ ಚಿಕ್ಕಪ್ಪನ ಬಾಧೆ ಇವೆಲ್ಲ ಖಾಲಿ ಆದ್ರೆ ಆಮೇಲೆ ಏಯ್ ಬರೆ ಬೀಳೋದು ಅವರಿಗೆ.
ಮತ್ತೆ ಮೋಲಿ ಕರ್ಕೊಂಡೋಗಿ ಎಲ್ಲ ಪರ್ಚೇಸ್ ಮಾಡ್ತಾರೆ. ಅಯ್ಯೋ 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 ಅಯ್ಯೋ,
ಹಂಗೆ ಮಾಡಬಾರ್ದು ಮಗನೇ, ಕೆಟ್ಟ ಹುಡ್ಗ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ವಾವ್, ಒಂದು ಫೋಟೋ ತೆಗಿತೀನಿ ನೀನು.
ತಗೋ ತಗೋ, ಇಲ್ಲಿ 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 ಈ ಡಬ್ಬಕ್ಕೆ ಹಾಕಿ, ಈ ಡಬ್ಬಕ್ಕೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡು, ನನ್ನ ನೋಡಿ, ಇಲ್ಲಿ ಇಲ್ಲಿ ಸ್ವಸ್ತಿ, ಇಲ್ಲಿ ಇಲ್ಲಿ.
ಇಲ್ಲಿ ಅಲ್ಲಿ ನೋಡು, ಅಲ್ಲಿ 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 ನೋಡು, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅಂತೆ ಮಾತನಾಡು.
ಪುಡಿ ಆಗ್ತಿದೆ ಫ್ರೆಂಡ್ಸ್, ಯಾರಿಗೆಲ್ಲ ಬೇಕು ನೋಡಿ. ಇದೊಂಥರ ಚೈನೀಸು ಅಲ್ಲ, ಅತ್ಲಾಗೆ ಇದು ಅಲ್ಲ, ಮಿಕ್ಸು.
ಇಲ್ಲಿ ಏ ಅಯ್ಯೋ ಅಯ್ಯೋ, ದೇವರೇ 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 ದೇವರೇ, ಬಚಾವ್ ಮಾಡಿ.
ರೀ ಇಸ್ಕೊಳ್ರಿ ಇಸ್ಕೊಳ್ರಿ, ಅದೆಲ್ಲ ತೆಗೀರಿ. ಹೋಯ್
ಅಯ್ಯೋ ಅಯ್ಯೋ
ಹಂಗೆಲ್ಲ ಮಾಡಬಾರ್ದು. ಅಯ್ಯೋ ಕೆಟ್ಟ ಹುಡುಗನೇ, ಎಂಥ ಬುದ್ಧಿ ನಿಂದೆಲ್ಲ.
ಕ್ಲಿಪ್ ಚಟ್ನಿ ಇದು ಏನ್ ಸ್ಪೆಷಲ್?
ಇವತ್ತು ರಾತ್ರಿ ಊಟಕ್ಕಿದೆ.
ಕ್ಲಿಪ್ ಚಟ್ನಿ.
ಖುಷಿ ಅದ್ ನೋಡು.
ಜಗಳ ಮಾಡ.
ಏ.
ಚೀ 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 ಚೀ.
ಎಷ್ಟು
ಗಬ್ಬು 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 ಗಬ್ಬು.
ನೋಡಿ ಫ್ರೆಂಡ್ಸ್, ಯಾರ್ದಾರ ಮನೇಲಿ ನೋಡಿರಾ ಈ ಥರ ಕ್ಲಿಪ್ ಚಟ್ನಿ ಎಲ್ಲ ಮಾಡ್ತಾ ಇದ್ದಾನೆ.
ಗಬ್ಬು.
ಹೋದ ಒಳಗಡೆ ಮತ್ತೆ ಥರ ಏನು ಗೊತ್ತಾ? ಇದು ಪನ್ನೀರ್ ಆ್ಯಂಡ್ ಗೀ ರೈಸ್. ಇವತ್ತು ಗೀ ರೈಸ್ ನಾ ಮಾಡಿದ್ದೀನಿ, ಪನ್ನೀರು ರಮ್ಯ ಮಾಡ್ತಿದ್ದಾಳೆ. ನೋಡೋಣ ಹೇಗಾಗಿದೆ ಅಂತ. ಟ್ರೈ ಮಾಡಿದ್ದೀನಿ. ತಿಂದರ ಕತೆ ದೇವರೇ ಗತಿ. ತಿನ್ನೋರೆಲ್ಲ ಇವರೇ ನೋಡಿ.
ಸಖತ್ತಾಗಿದೆ, ಚಂದ ಬರ್ತಾ ಇತ್ತು.
ಇನ್ನು ಲಿಡ್ಡೇ ಓಪನ್ ಮಾಡಿಲ್ಲ, ಅದಕ್ಕೂ ಮುಂಚೆನೇ ಹೇಳ್ತಿದ್ದಾಳೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿ.
ಒಗ್ಗರಣೆ ಹಾಕ್ಬೇಕಾದ್ರೆ ಚಂದ ಬರ್ತಿತ್ತು.
ಏ, ಯಾಕೆ ಹಂಗೆ ಕೂಗ್ತೀಯಾ? ಇವನಂತೂ ಕೂಗಿ ಹೆದರ್ಸ್ತಾನೆ ಎಲ್ರಿಗೂ. ಚಲೋ ಫ್ರೆಂಡ್ಸ್, ಮತ್ತೆ ಸಮಾಚಾರ. ಟೈಮ್ ಆಗ್ತಾ ಬಂತು ಈಗ. ಮನೆ ಊಟ ಮಾಡಿ ಮನೆ ಕಡೆ ಹೊರಡ್ಬೇಕಣ್ರಿ. ಮನೆಯೆಲ್ಲ ಬಿಟ್ಟು ಬಿಸಾಡ್ ಬಂದೀವಿ. ಹಾಗೇ ಇದೇ ಥರ ಆಟದ ಸಾಮಾನೆಲ್ಲ ಕಿತ್ತಾಕೊಳ್ಳೋದು. ಅದರಲ್ಲಿ ಇಲ್ಲಿ ಒಂದು ವಸ್ತು ಇಲ್ಲೆಲ್ಲ ಇರೋದು ಯಾವುದು ಇರಲ್ಲ. ಎಲ್ಲ ಜೋಡಿಸಿಟ್ಟಿವಲ್ಲ, ಇನ್ನೊಂದು 5 ನಿಮಿಷಕ್ಕೆ ಯಾವೂ ಇರಲ್ಲ, ಎಲ್ಲ ಕೆಳಗಿರುತ್ತೆ. ತೆಗಿಬಾರ್ದು. ಹಾಗೆಲ್ಲ ಮಾಡಬಾರ್ದು. ಟಾಟಾ, ಹೋಗೋಣ ಚಿಕ್ಕ ಮನೆಯಿಂದ. ಟಾಟಾ ಮಾಡು.
ಟಾಟಾ. ನಾಳೆ ಬಾ ಆಯ್ತಾ? ಮತ್ತೆ ನಾಳೆ ಬಾ ಆಯ್ತಾ? ನಾಳೆ ಬಾ, ಮಸ್ತಿ ಮಾಡೋಣ.
ಹೊರಟ್ವಿ ನಾವೀಗ. ನಾನು, ನನ್ನ ಮಗ, ನಮ್ಮ ಮನೆಯವರು ಡ್ರಾಪ್ ಮಾಡಕ್ ಬಂದಿದ್ದಾರೆ. ಅಯ್ಯೋ, ಗಂಟೆ ಬೇರೆ ಇಟ್ಟಾರ. ನನ್ನ ಮಗ ಮೊದಲೇ ಎಲ್ಲರಿಗೂ ಟಾಟಾ ಮಾಡ್ತಾನೆ ಹೋಗ್ತೀವಿ ಅಂತ. ಸೊ ಗಂಟೆ ಎಷ್ಟು ಗೊತ್ತಾ ಈಗ? 10, 10, 10:15 ಆಯಿತು. ಮನೆಗೆ ಹೋಗ್ತಾ 10, 10:30 ಆಗುತ್ತೆ. ಇಲ್ಲಿಂದ ಒಂದು 15 ನಿಮಿಷ ಅಷ್ಟೇ. ಹಾಗಾಗಿ ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ. ಇನ್ನೊಂದು ದಿನ ಬರ್ತೀವಿ.
ಬಾಯ್ ಬಾಯ್.
ಇಲ್ಲಿ ಚಿಕ್ಕು ಚಿಕ್ಕಿ ಜೊತೆ ಇರಾಯ್ತಾ? ಬಾಯ್.
ಕಣ್ಣೋಡಲ್ಲಿ ಒಂದು.
ಬಾಯ್, ಹೋಗೋಣ, ಮನೆಗೆ ಹೋಗೋಣ. ಬಾಯ್ ಬಾಯ್.
ಬಾ ಮಗ, ಏ, ತಡಿ.
ತಡೀರಿ ಅಂತೆ, ತಡೀರಿ ಅಂತೆ.
ಚಲೋ.
ಬಾಯ್.
Bye, bye.
Ramya.
Bye bye.
Bye bye.
Bye bye. Love you madam. ಪಪ್ಪಿ ಕೊಡು, ಪಪ್ಪಿ ಕೊಡು.
ಉಮ್ಮ ಕೊಡು ಮಗನೇ.
ಉಮ್ಮ.
ಹಾ, ಕೊಟ್ಟ.
ಉಮ್ಮ ಉಮ್ಮ.
Bye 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 bye.
Bye bye bye.
Friends, ಹೊರಟ್ವಿ.
A green light. Wow. What a lights.
ಬಾಯ್ ಮಗನೇ. ಮಾಡ್ದ ಚಿಕ್ಕ ಮನೆ ಟಾಟ ಮಾಡಿ ಬಂದ. ಹಾ ಹಾ ಮಗನೇ. ಫ್ರೆಂಡ್ಸ್, ಮನೆಗೆ ಬಂದ್ವಿ. 10 ನಿಮಿಷ ಆಯ್ತು ಅಷ್ಟೇ ಅಲ್ಲಿಂದ ಇಲ್ಲಿ ಬರೋಕ್ಕೆ. ಸೊ ಈಗ ಸ್ಲೀಪಿಂಗ್ ಟೈಮ್, ಮಲಗಬೇಕು. 10:45 ಆಯ್ತು ಗಂಟೆ. ಓಕೆನಾ? ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀವಿ.